रघुपति राघव राजा राम, पतित पावन सीताराम।
ನಡೀತಾ ಇದೆ, ನೀವು ಸಹ ಬಂದಿದ್ದೀರಾ, ಇವತ್ತು ಏನು ಹೇಳ್ತೀರಾ ಸರ್?
ಇವತ್ತಿನ ದಿನ ಬೆಳಗಾಮಲ್ಲಿ ಒಂದು 100ನೇ ವರ್ಷದ ಹಬ್ಬ ನಡೆದಂಗೆ ನಡೀತಾ ಇದೆ. ಇದರ ರೂವಾರಿಗಳು ಮತ್ತು ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಸಾಹೇಬ್ರವರು, ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮ ನಡೆಯಲು ಕಾರಣಕರ್ತರಾಗಿರ್ತಾರೆ. ಇದರ ಫುಲ್ಲು ಜವಾಬ್ದಾರಿಯನ್ನು ನಮ್ಮ ಮಾಜಿ ಸಂಸದರಾದಂಥ DK ಸೂರ್ಯಣ್ಣವರು ತಗೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ AICC ಅಧ್ಯಕ್ಷ ಸಾಹೇಬರು ಎಲ್ಲರೂ ಬಂದು ಇವತ್ತು ಇಡೀ ಬೆಳಗಾಮು ಫುಲ್ಲು ಜನಮಯ ಆಗ್ಬಿಟ್ಟಿದೆ. ಇದು ಒಂದು ನಾಡ ಹಬ್ಬಕ್ಕಿಂತ ಹೆಚ್ಚಾಗಿ ಬೆಳಗಾಮಲ್ಲಿ ಇವತ್ತು ನಡೀತಾ ಇರೋದು ನಮಗೆ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಬಲವನ್ನು ನಮ್ಮ ಅಧ್ಯಕ್ಷರಾದಂಥ KPCC ಅಧ್ಯಕ್ಷರಾದಂಥ DK Shivakumar ಅವರು ದೊಡ್ಡ ಬಲವನ್ನು, ಆನೆ ಬಲವನ್ನು ಕಾಂಗ್ರೆಸ್ ಪಾರ್ಟಿಗೆ ಕೊಟ್ಟಿರುತ್ತಾರೆ ಅಂತ ಹೇಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅವರು ಮುಂದೆ ಈ ರಾಜ್ಯದ ಒಂದು ಧೀಮಂತ ನಾಯಕರಾಗಿ ಈ ರಾಜ್ಯದ ಚುಕ್ಕಾಣಿ ಹಿಡಿಯುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಸಂದರ್ಭದಲ್ಲಿ DK Shivakumar ಸಾಹೇಬ್ರವರಿಗೆ ನಮ್ಮ ಕರ್ನಾಟಕ ರಾಜ್ಯದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸಮಾವೇಶ ನಡೀತಾ ಇದೆ, ನೀವು ಸಹ ಪಾಲ್ಗೊಂಡಿದ್ದೀರಿ, ಏನು ಹೇಳ್ತೀರಾ?
ಸರ್, ಈಗಾಗಲೇ ಈ ಸಮಾವೇಶ ನಾವು ಅಲ್ಲಿ ಕಳೆದ ತಿಂಗಳು 27ನೇ ತಾರೀಕು ನಡಿಬೇಕಾಗಿತ್ತು. ಅಲ್ಲಿ ಭಾಳ ಅಭೂತಪೂರ್ವವಾಗಿ ಇಲ್ಲಿ ನಮ್ಮ DK Shivakumar ಸಾಹೇಬರು ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಇಲ್ಲಿನ ಸ್ಥಳೀಯ ನಾಯಕರ ನೇತೃತ್ವದಲ್ಲಿ, ನಮ್ಮ DK Suresh ಸಾಹೇಬರ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ಭಾಳ ಅದ್ಭುತವಾಗಿ ಅರೇಂಜ್ ಆಗಿತ್ತು. ಆದರೆ ದುರದೃಷ್ಟವಶಾತ್ ಅವತ್ತು ನಮ್ಮ ಮಾಜಿ ಪ್ರಧಾನಿಗಳಾದ ಮನಮೋಹನ್ ಸಿಂಗ್ರವರು ನಿಧನದ ಪ್ರಯುಕ್ತ ಅವತ್ತು ಕಾರ್ಯಕ್ರಮ ಎಲ್ಲ ಅಲ್ಲಿ ಸುವರ್ಣಸೌಧದ ಮಹಾತ್ಮ ಗಾಂಧಿ ಪ್ರತಿಮೆ ಅನಾವರಣ ಮತ್ತು ಇಲ್ಲಿ ಕಾರ್ಯಕ್ರಮ ತಕ್ಷಣದಿಂದ ರದ್ದು ಮಾಡಿ ಅದನ್ನು ಆ ಕ್ಷಣದಲ್ಲಿ ನಿಲ್ಲಿಸಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡು ಅವತ್ತು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಈಗಾಗಲೇ ಈಗ ಮತ್ತೆ ಅದೇ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತ ಹೇಳಿ ಒಂದು ತೀರ್ಮಾನ ತಗೊಂಡು ಪಕ್ಷದ ವತಿಯಿಂದ ಎಲ್ಲ ನಮ್ಮ ನಾಯಕರು DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ನಮ್ಮ DK Suresh ಸಾಹೇಬರು ಇರ್ಬೋದು, ಇಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ, ಬೇರೆ ಎಲ್ಲ ಇಲ್ಲಿ ಸ್ಥಳೀಯ ನಾಯಕರುಗಳೆಲ್ಲ ಸೇರಿ ಅದ್ಭುತವಾಗಿ ಒಂದು ಕಾರ್ಯಕ್ರಮವನ್ನು ಮತ್ತೆ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈಗ ನಾವು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತಂತೇಳಿ ನಾವು ಕೂಡ ಬೆಂಗಳೂರಿಂದ ರಾಜರಾಜ ವಿಧಾನಸಭಾ ಕ್ಷೇತ್ರದಿಂದ ಈಗಾಗಲೇ ನಮ್ಮ ಹನುಮಂತರಾಯಪುರ ಕುಸುಮಾ ಮೇಡಮ್ ಅವರ ನೇತೃತ್ವದಲ್ಲಿ ಎಲ್ಲ ಬಸ್ಗಳಲ್ಲಿ ಮತ್ತು ಕಾರ್ಗಳಲ್ಲಿ ಎಲ್ಲರೂ ಬಂದು ಭಾಗಿಯಾಗಿದೆ. ಯಶವಂತಪುರ ನಮ್ಮ ಜಯಕುಮಾರ್ ಅವರು, ಈ ಕಡೆ ನಮ್ಮ RR ನಗರದಲ್ಲಿ ಬಂದದ್ದು ಯಶವಂತಪುರ ವಾರ್ಡ್ ಅಧ್ಯಕ್ಷಗಳು, ನಮ್ಮ ಲಕ್ಷ್ಮೀದೇವಿನಗರ ವಾರ್ಡ್ ಅಧ್ಯಕ್ಷಗಳು, ಮಹಿಳಾ ವಾರ್ಡ್ ಅಧ್ಯಕ್ಷಗಳು, ಎಲ್ಲರೂ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಭಾಗಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಈ ಗಾಂಧಿ ಏನು ಇವತ್ತು ಗಾಂಧಿ ಪ್ರತಿಮೆ ಅನಾವರಣ ಇದೆ, ಅದೊಂದು ಇವತ್ತು ಆ ಆಸೆ ಈಡೇರಲಿ ಅಂತಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಯಿಸ್ತಾ ಇದ್ದೇನೆ ಸರ್.
ಇವತ್ತು ಬೃಹತ್ ಕಾರ್ಯಕ್ರಮ ಆಯೋಜನೆ ಆಗಿದೆ, ನೀವು ಸಹ ಬಂದಿದ್ದೀರಾ, ಏನು ವಿಷಯ?
ಸರ್, ನಾವು RR ನಗರ ಕ್ಷೇತ್ರದಿಂದ, ಬೆಂಗಳೂರಿಂದ RR ನಗರ ಕ್ಷೇತ್ರದಿಂದ ಬಂದಿದ್ದೀರಿ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತೇಳಿ ನಮ್ಮ ನಾಯಕರಾದಂಥ DK Shivakumar ಅಣ್ಣ ಏನೋ ಒಂದು ಹೆಸರು ಕೊಟ್ಟಿದ್ದಾರೆ, ಅದನ್ನು ಲಾಸ್ಟು ನಾವು ಹೋದ ತಿಂಗಳು 26ಕ್ಕೂ ಕೂಡ ನಾವು ಇಲ್ಲಿ ಬಂದಿದ್ರಿ. ನಮ್ಮ ಪ್ರಧಾನಮಂತ್ರಿಗಳನ್ನ, ಮಾಜಿ ಪ್ರಧಾನಮಂತ್ರಿಗಳನ್ನ ನಾವು ಕಳ್ಕೊಂಡಿರೋದ್ರಿಂದ, ಕಳ್ಕೊಂಡಿದ್ದ ದಿನ ಅವತ್ತು ಕಳ್ಕೊಂಡಿದ್ದಂಗೆ ಆಯಿತು. ಹಂಗಾಗಿ ನಾವು ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಇವತ್ತು ಇದನ್ನು ಇನ್ನೂ ವಿಜೃಂಭಣೆಯಿಂದ ಮಾಡಿಸಿದ್ದಾರೆ. ಖಂಡಿತವಾಗೂ ಶಿವಕುಮಾರ್ ಅಣ್ಣಂದು ಏನು ಮೈಂಡಲ್ಲಿದೆ, 234 ಸೀಟು ಕೂಡ ನೆಕ್ಸ್ಟು ಬರ್ತೀರಿ ಅಂತ ಹೇಳಕ್ಕೆ ಇಚ್ಛಾ ಬಯಸ್ತೀನಿ. ಉತ್ತರ ಕರ್ನಾಟಕದ ಜನ ಕೈ ಹಿಡಿತಾರೆ 100%. ಮುಂದಿನ ದಿನಗಳಲ್ಲಿ DK Shivakumar ಅಣ್ಣ ಅವ್ರು ಚೀಫ್ ಮಿನಿಸ್ಟರ್ ಆಗೋದು ಖಂಡಿತ ಹಾಗೇ ಆಗ್ತಾರೆ ಅಂತ ಹೇಳಕ್ಕೆ ನಾನು ಇಚ್ಛಾ ಬಯಸ್ತೀನಿ.